ನಮಸ್ಕಾರ ಎಲ್ರಿಗೂ, ನಾನು ಪಲ್ಲವಿ ಚಂದ್ರಶೇಖರ್. ಇವತ್ತೇನು ಒಂದು ವಿಷಯ ತಗೊಂಡು ಬಂದೀನಿ ಅಂದರೆ, ಡೈಲಿ ಇಂಗ್ಲೀಷ್ ಅಡುಗೆ ರೆಸಿಪಿನ ಹಾಕ್ತಿರ್ತೀರಿ, ಇವತ್ತೇನು ಕನ್ನಡ ಅಂತ. ಇವತ್ತೇನಂದ್ರೆ L K G, U K G, first standard ಮಕ್ಕಳಿಗೆ ಯಾವ ರೀತಿ ನಾವು ಕನ್ನಡನ ಈಸಿಯಾಗಿ ಬರೆಯೋಕ್ಕೂ ಮತ್ತು ಓದೋಕ್ಕೂ ಕಲಿಸ್ಬೇಕು. ಇದು specially L K G, U K G class ಮಕ್ಕಳಿಗೆ ನಾವು ಫಸ್ಟ್ ಏನು ಮಾಡಿಬಿಡ್ತೀವಿ, ಸ್ಕೂಲಿಗೆ ಹೋಗಲಿ ಪೇರೆಂಟ್ಸೇ ಆಗಲಿ ಅ ಆ ಇ ಬರೆಸ್ತೀವಿ, ಇಲ್ಲಾಂದ್ರೆ ಒಂದು ಸರ್ಕಲ್ ಕಲಿಸ್ತೀವಿ. ಸರ್ಕಲ್ ಸರಿ ಓಕೆ ಅದು, ಆದ್ರೆ ಅ ಆ ಇ ಏನು ಕಲಿಸ್ತೀವಿ ಅದಕ್ಕಿಂತ ಮೊದಲು ಇದನ್ನ ನೀಟಾಗಿ ನಾವು ಪ್ರಾಕ್ಟೀಸ್ ಮಾಡಿಸ್ಬೇಕು. ಏನು ಅಂದ್ರೆ, ಈಗ ನನ್ನ ಮೇಲೆ ಈ ಚಿಹ್ನೆಗಳನ್ನು ಬರ್ದೀನಿ, ನೋಡ್ತಿರ್ಬೇಕು. ಇದು ಸರ್ಕಲ್ಲು, ಇದು ಕನ್ನಡದಲ್ಲಿ ಒನ್ನು, ಇದು ಫೋರು, ಮತ್ತು ಇದು ಉಲ್ಟಾ ಸಿ, ಇದು ಸೀದಾ ಸಿ, ಇದು ಯು, ಇದು ಎನ್ನು, ಇದು ಎರಡು ಸೊನ್ನೆ ಪಕ್ಕ ಪಕ್ಕ ಈ ರೀತಿ ಕೊಟ್ಟೈತಿ. ಈ ರೀತಿ ಕೊಟ್ಟಾಗ ನೀವು ಮೊದಲು ಇದನ್ನ ನೀಟಾಗಿ ಪ್ರಾಕ್ಟೀಸ್ ಮಾಡಿಸಿದ್ರಿ ಅಂದ್ರೆ, ಇವಾಗ ನೋಡ್ರಿ, ಇದು ರ ಇಷ್ಟು ಮಾಡಿದ್ರೆ ರ ರೆಡಿ ಆಗುತ್ತೆ, ಆಮೇಲೆ ಟ ರೆಡಿ ಆಗುತ್ತೆ, ಆಮೇಲೆ ಲ ರೆಡಿ ಆಗುತ್ತೆ, ಅ, ಆ. ಇಷ್ಟು ಇಷ್ಟು ಬರೆದ್ರಿ ಅಂದ್ರೆ ಇನ್ನೊಂದು ಈ ಥರ ಪಕ್ಕ ಕೊಡಂದ್ರೆ ಇದು ರೆಡಿ ಆಯಿತು. ಇದು ಒಂದು ಸೊನ್ನೆನ ನಾವು ಕಲಿಸೋದ್ರಿಂದ ಎಷ್ಟು ಇಷ್ಟಕ್ಕೊಂದು ಅಕ್ಷರಗಳು ಮಕ್ಕಳಿಗೆ ಬಂದು ಅಂತ ಹೇಳ್ಬೋದು. ಗ ಈಗ ಈ ಥರ ಒನ್ ಇರೋದು ಕೊಟ್ಟಿವಿ. ಒನ್ ಇರೋದು ಕೊಟ್ಟಿದ್ರೊಳಗೆ ನೋಡ್ರಿ, ಗ ಗ ಆಯಿತು. ಗ ಆದಮೇಲೆ ನ್ಯಾ, ಇ, I ಇಷ್ಟಾಯಿತು. ಇವಾಗ ಇದು ಲ, ಳ, ಓ, ಓ, ಔ, ಛ, ಜ, ಇಷ್ಟು ಅಕ್ಷರಗಳು ಬರುತ್ತೆ. ಈಗ ಇದು ತ್ರೀ, ನಾವು ತ್ರೀ ಬರೆಯೋಕೆ ಕಲಿಸಿದ್ವಿ ಅಂದ್ರೆ ಮಕ್ಕಳಿಗೆ ಉಲ್ಟಾ ತ್ರೀ ಮತ್ತು ಸೀದಾ ತ್ರೀ ನಾವು ಬರೆಯೋಕೆ ಕಲಿಸಿದ್ವಿ ಅಂದರೆ ನೋಡ್ರಿ, ಠ ರೆಡಿ ಆಯಿತು, ಆಮೇಲೆ ಢ ರೆಡಿ ಆಯಿತು, ನೆಕ್ಸ್ಟು ಢ, ಆಮೇಲೆ ನ, ಮತ್ತು ಥ. ಈ ರೀತಿ ಒಂದೊಂದೇ ಇರೋ ಅಕ್ಷರಗಳನ್ನು ಪ್ರಾಕ್ಟೀಸ್ ಮಾಡಿಸ್ರಿ. ಅವಾಗ ಏನಾಗ್ತಾವು, ಈಸಿಯಾಗಿ ಕನ್ನಡನ ಮಕ್ಕಳು ಕಲಿಬೋದು. ಈ ರೀತಿ ಎನ್ ಇರೋದು ಕಲಿಸಿದ್ವಿ, ನ, ಸ, ಇದೇ ರೀತಿ ಇನ್ನೂ ಎಷ್ಟು ಅಕ್ಷರಗಳು ಬರ್ತಾವು ಆ ಅಕ್ಷರಗಳನ್ನು ನನಗೂ ಕಲಿಸ್ರಿ ಕಮೆಂಟ್ ಮೂಲಕ. ಅಂದರೆ ಇನ್ನೂ ಹೆಚ್ಚಿಗೆ ಪ್ರಾಕ್ಟೀಸ್ ಮಾಡೋಕೆ ಈಸಿ ಆಗುತ್ತೆ. ಇನ್ನು ಎರಡು ಅಕ್ಷರ ಎರಡು ಸರ್ಕಲ್ ಹಾಕಿದ್ವಿ ಅಂದ್ರೆ ಹ ರೆಡಿ ಆಗುತ್ತೆ. ಇನ್ನು ಇ ಸಿ ಇ ಸಿ ಅಂತ ತೋರಿಸಿದ್ವಿ, ಆವಾಗ ಧ ಧ. ಇನ್ನು ಯು ಇರೋದು ಕಲಿಸಿದ್ವಿ, ಇಷ್ಟು ಬಂತು ಅಂದ್ರೆ ಉ ಉ ರೆಡಿ ಆಗುತ್ತೆ. ಅದಕ್ಕೆ ಫಸ್ಟ್ ನಾವು ಮಕ್ಕಳಿಗೆ ಬೇಸಿಕ್ಕಾಗಿ ಒಮ್ಮೆ ಅ ಐ ಕಲ ಕಲಿಯೋಕ್ಕಿಂತ ಪೂರ್ಣ ಈ ರೀತಿನ ನಾವು ಮಕ್ಕಳಿಗೆ ಈ ಸಿಂಬಲ್ಸ್ ಆಲ್ಮೋಸ್ಟ್ ಎಲ್ಲ ಸ್ಕೂಲಲ್ಲೂ ಈ ಸಿಂಬಲ್ಸ್ ಇರೋದು ಪ್ರಾಕ್ಟೀಸ್ ಮಾಡಿಸ್ತಾರೆ. ಒಂದು ವೇಳೆ ಅವ್ರು ಪ್ರಾಕ್ಟೀಸ್ ಮಾಡಿಸಿಲ್ಲ ಅಂದರೂ ನೀವು ಇದೇ ರೀತಿ ಒಂದೊಂದೇ ಹಾಕಿ ಮಕ್ಕಳಿಗೆ ಏನು ಮಾಡಬೇಕು ಅಂದ್ರೆ ಪ್ರಾಕ್ಟೀಸ್ ಮಾಡಿಸ್ಬೇಕು. ಆಮೇಲೆ ಏನು ಮಾಡಬೇಕು ಅಂದ್ರೆ ಅ ಟು ಅಹ, ಅ ಟು ಅಹ ಕಲಿಸ್ಬೇಕು. ಅ ಟು ಅಹ ಕಲಿಸಿದ್ವಿ ಅಂದ್ರೆ ಆಮೇಲೆ ಏನಾಗುತ್ತೆ, ಕ ಟು ಳ ಕಲಿಸ್ತಾರೆ. ಅ ಟು ಳ ಕಲಿಸಿದ ಮೇಲೆ ನಾವೇನು ಮಾಡಿಬಿಡ್ಬೇಕು, ಒಮ್ಮೆ ಪದಗಳು ಬಂದ್ಬಿಡ್ಬೇಕು ಪೇರೆಂಟ್ಸಿಗೆ. ಆ ರೀತಿ ಪದಗಳನ್ನು ಪ್ರಾಕ್ಟೀಸ್ ಮಾಡಿಸ್ಬಾರ್ದು. ಈ ರೀತಿ ಏನು ಮಾಡಬೇಕು ಅಂದ್ರೆ ಸೇಮು ಮ್ಯಾಚ್ the following ಮಾಡಕ್ಕೆ ಕೊಡಬೇಕು. ಗ ಗ ಅಂದ್ರೆ ಈ ಅಕ್ಷರ ಹೋಲು ಯಾವಿದಾವು ಆ ಥರ ಪ್ರಾಕ್ಟೀಸ್ ಮಾಡಿ ಅಂತ. ನೆಕ್ಸ್ಟ್ ಅದ್ರ ನೆಕ್ಸ್ಟ್ ಏನು ಮಾಡಬೇಕು, ಎರಡು ಅಕ್ಷರ ಪದಗಳನ್ನು ಬರೆಯೋಕೆ ಹೇಳಕ್ಕೆ ನಾವೇನು ಮಾಡಬೇಕು, ಮಕ್ಕಳಿಗೆ ಕಲಿಸ್ತಾ ಇರಬೇಕು. ಈಗ ನಾನು ಹೇಳ್ತಾ ಇರೋದು ಟ್ಯೂಷನ್ಗೆ ಹೋಗೋರು ಟ್ಯೂಷನಲ್ಲಿ ಓದಿರ್ತಾರ, ಸ್ಕೂಲಲ್ಲಿನೂ ಕಲಿಸಿರ್ತಾರ. ಇನ್ನೇನು ಪೇರೆಂಟ್ಸ್ ಮನ್ಯಾಗ ಪ್ರಾಕ್ಟೀಸ್ ಮಾಡಿಸೋರು ಇರ್ತೀರಿ, ಅವ್ರಿಗೆ ಈ ವಿಡಿಯೋ ಯೂಸ್ ಆಗಲಿ ಅಂತ ಮಾಡ್ತಾ ಇರೋದು. ಯಾಕಂದ್ರೆ ಒಂದಿಷ್ಟು ಜನ ಪೇರೆಂಟ್ಸು ನಾವೇ ಓದಿಸ್ತೀವಿ ಅಂದಿರ್ತಾರ. ಇವಾಗಿನ ಜನ್ರೇಷನ್ ನೋಡಕತ್ರ ಇಂಗ್ಲೀಷ್ಗಿಂತ ಕನ್ನಡನೇ ಟಫ್ ಅಂತ ಹೇಳ್ಬೋದು. ಯಾಕಂದ್ರೆ ಇಪ್ಪತ್ತಾರು ಅಕ್ಷರ ಇರೋ ಇಂಗ್ಲೀಷ್ನ ಈಗಿನ ಮಕ್ಕಳು ಫಟಾಫಟಾಗಿ ಓದ್ತಾರೆ. ನಲ್ವತ್ತೊಂಬತ್ತಿರೋ ಕನ್ನಡ ಅಕ್ಷರ ಓದೋಕೆ ಕಷ್ಟ. ಯಾಕಂದ್ರೆ ಮತ್ತು ಇನ್ನೂ ಕನ್ನಡದೊಳಗೆ ಒತ್ತಕ್ಷರ ಅವೆಲ್ಲ ಇರೋದ್ರಿಂದ ಸ್ವಲ್ಪ ಮಕ್ಕಳಿಗೆ ಟಫ್ ಅನ್ನಂಗಾಗುತ್ತೆ. ಯಾರು ನಾವು ಪೇರೆಂಟ್ಸ್ ಮನ್ಯಾಗೆ ಪ್ರಾಕ್ಟೀಸ್ ಮಾಡಿಸ್ತೀವಿ ಅಂತ ಇರ್ತೀರಿ, ಅವರು ಈ ರೀತಿನ ಎರಡಕ್ಷರ ಪದನ ಫಸ್ಟ್ ಕಲಿಸ್ಬೇಕು. ಆಮೇಲೆ ಇದೇ ಎರಡಕ್ಷರ ಪದಕ್ಕೆ ಸಂಬಂಧಪಟ್ಟಂಗ ಮತ್ತು ಮೂರಕ್ಷರ ಪದಗಳನ್ನು ಮಾಡಿಸ್ಬೇಕು. ಮಾಡಿಸಿದಾಗ ಏನಾಗುತ್ತೆ, ಆಲ್ರೆಡಿ ಅವರಿಗೆ ಅರ ಬರ್ತಿರ್ತೈತಿ, ಅದಕ್ಕೆ ಸ ಸೇರಿಸಿದ್ರೆ ಅರ ಸ ಆಗತ್ತಂತ ಮೂರಕ್ಷರ ಪದ ಏನಾಗುತ್ತೆ ಅವರಿಗೆ ಓದಕ್ಕೆ ಬರುತ್ತೆ. ಈಗ ಸಮಯ ಐತಿ, ಈಗ ಸಮ ಯ ಈ ರೀತಿ ಮೂರಕ್ಷರ ಪದಗಳನ್ನು ಕಲಿಸ್ಬೇಕು. ಮೂರಕ್ಷರ ಪದಗಳಿಂದ ಇದ್ರಾಗೆ ಏನು ಮಾಡಬೇಕು, ಮತ್ತು ನಾಲ್ಕಕ್ಷರ ಪದನ ನಾವು ಪ್ರಾಕ್ಟೀಸ್ ಮಾಡಿಸ್ಬೇಕು. ನೋಡ್ರಿ, ಅ ಇಂದ ಮ್ಯಾಚ್ the following ಆಯಿತು. ನೆಕ್ಸ್ಟ್ ಎರಡಕ್ಷರ ಪದ ಆಯಿತು, ಅರ ಸಮ. ಎರಡಕ್ಷರ ಪದದಿಂದ ಮೂರಕ್ಷರ ಪದ ಆಯಿತು, ಅರಸ. ಮೂರಕ್ಷರ ಪದದಿಂದ ನಾಲ್ಕಕ್ಷರ ಪದ ಆಯಿತು, ಅರಸರ. ಆಮೇಲೆ ಇದ್ರ ನೆಕ್ಸ್ಟ್ ಏನು ಮಾಡಬೇಕು, ಇದೇ ರೀತಿ ನೀವೇನು ನಾಲ್ಕಕ್ಷರ ಪದ ಆದಮೇಲೆ ಈಸಿಯಾಗಿರೋ ವಾಕ್ಯಗಳನ್ನು ಹಾಕಿಕೊಡ್ಬೇಕು ಅವರಿಗೆ. ಈಗ ಊಟದ ಸಮಯ. ಅವಾಗ ಏನಾಗ್ಬಿಡ್ತೈತಿ, ಮಕ್ಕಳಿಗೆ ಈಸಿಯಾಗಿ ಕನ್ನಡ ಓದಕ್ಕೆ ಬರುತ್ತೆ. ಇಷ್ಟು ಮಕ್ಳಿಗೆ ಬಂತು ಅಂದ್ರೆ ಅವಾಗ ಏನಾಗುತ್ತೆ, ನನಗೆ ಫಸ್ಟ್ ಮಕ್ಳಿಗೆ ಕಾನ್ಫಿಡೆನ್ಸ್ ಏನು ಬರಬೇಕು ಅಂದ್ರೆ ನನಗೂ ಓದಕ್ಕೆ ಬರುತ್ತೆ ಅನ್ನೋದು ಆಯಿತು ಅಂದ್ರೆ ಅವಾಗ ಮಕ್ಕಳು ಈಸಿಯಾಗಿ ಓದ್ತಾರೆ. ಇಷ್ಟು ಬಂತು ಅಂದ್ರೆ ಅವ್ರು ಫಸ್ಟ್ ಸ್ಟ್ಯಾಂಡರ್ಡ್ ತನಕ ಅವ್ರಿಗೆ ಕನ್ನಡ ಈಸಿಯಾಗಿ ಬರುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಒಂದನೇ ಕ್ಲಾಸ್ ಅಂದ್ರೆ ಅಷ್ಟೊಂದೇನು ಹೆವಿ ಲೆಸನ್ಸ್ ಅಂತಿರಲ್ಲ, ಈಸಿ ಈಸಿ ಇರೋ ಲೆಸನ್ಸ್ ಇರ್ತಾವೆ. ಈ ರೀತಿ ನೀವು ಕನ್ನಡನ ಮಕ್ಕಳಿಗೆ ಹೇಳ್ಕೊಡ್ಬೇಕು. ಅವಾಗ ಏನಾಗುತ್ತೆ, ಈಸಿಯಾಗಿ ಮಕ್ಕಳು ಓದಕ್ಕೆ ಕಲಿತಾರ, ಅವಾಗ ಅವರಿಗೂ ಕಾನ್ಫಿಡೆನ್ಸ್ ಬರುತ್ತೆ. ಇದೇ ರೀತಿ ನೆಕ್ಸ್ಟು ವಿಡಿಯೋ ಒಳಗೆ ಮತ್ತೆ ಸಿಗ್ತೀನಿ. ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.